ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಬಟನ್ನ ಹೊಡೆಯೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಾನು ಹಾಕುವಂಥ ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದ್ರಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಡೇ ಬೈ ಡೇ ಸಬ್ಸ್ಕ್ರೈಬ್ ಮಾಡ್ಕೋತಿದ್ರ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಹ ನಾನು ತಿಳಿಸ್ತೀನಿ. ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತಲೂ ಸಹ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಆ್ಯಂಡ್ ಇವತ್ತಿನ ವಿಡಿಯೋನ ತಡ ಮಾಡ್ದೇನೆ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಮಳೆ ಟೈಮಲ್ಲಿ ಇದು ತಿನ್ನೋಕ್ಕೆ ಅಷ್ಟಂದ್ರೆ ಅಷ್ಟು ಸ್ಪೆಷಲ್ ಆಗಿರುವಂಥದ್ದು ಆ್ಯಂಡ್ ಎಲ್ಲರ ಬಾಯಲ್ಲಿ ನೀರು ತರಿಸುವಂತಹ ಸ್ಪೆಷಲ್ ಚಾಟ್ ರೆಸಿಪಿನ ನಾನು ತಗೊಬಂದಿದ್ದೀನಿ. ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆವರೆಗೇನು ಸಹ ಇದು ಇಷ್ಟಪಡುವಂತಹ ಆ್ಯಂಡ್ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾವು ಮಾಡಬಹುದಂತಹ ರೆಸಿಪಿ ಅಂತಲೂ ಕೂಡ ನಾವು ಇದನ್ನು ಹೇಳಬಹುದು. ಇದಕ್ಕೆ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸನ್ನೇ ನಾವು ಬಳಸಿ ಸಹಿತ ಇದನ್ನು ನಾವು ಮಾಡ್ಬೋದು. ಬಟ್ ಒಂದೇ ಒಂದನ್ನು ನಾವು ಔಟ್ಸೈಡಿಂದ ತಗೊಬರ್ಬೇಕು. ಅದೇನು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ನನ್ನ ಸ್ಪೆಷಲ್ ರೆಸಿಪಿನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಮಾಡಿ ಆದಮೇಲೆ ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ, ದಯವಿಟ್ಟು ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಕೂಡ ಮಾಡಿ ತಿಳಿಸಿ ಹೇಗಾಯಿತು ಅಂತ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, let's start. ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ತಡ ಮಾಡ್ದೆ ಸ್ಟಾರ್ಟ್ ಮಾಡೋಣ. ನಾ ಹೇಳಿದ್ನೆಲ್ಲ ಸ್ಪೆಷಲ್ ರೆಸಿಪಿ ಏನಂತ. ಇವತ್ತು ನಾನು ಸ್ಟ್ರೀಟ್ ಸ್ಟೈಲ್ ಒಳಗೆ ಸಿಗುವಂತಹ ವಡಾಪಾವ್ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ಆಮೇಲೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮಿಸ್ ಮಾಡ್ದೆ ವಿಡಿಯೋ ಎಂಡ್ ತನಕನೂ ಸೊ ನೋಡ್ರಿ ಅಂತ ನಾ ಹೇಳ್ತೀನಿ. ಆಮೇಲೆ ಇದಕ್ಕೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಸೊ ಓಕೆ, ಬನ್ನಿ ನೋಡೋಣ. ಬೇಕಾಗಿರುವಂಥದ್ದು ಮೇನ್ ಬಂದು ಇದಕ್ಕೆ ಆಲೂಗಡ್ಡೆ. ನಾನು ಆಲೂಗಡ್ಡೆ ಇದನ್ನು ಬೇಯಿಸಿ ಆಲ್ರೆಡಿ ಇಟ್ಕೊಂಡಿನಿ. ನಾನು 4 ಆಲೂಗಡ್ಡಿನ ಸೊ ತೊಗೊಂಡೇನಿ ರೀ. ಇದಕ್ಕೆ ನಮ್ಗೆ ಬೇಕಾಗಿರುವಂಥದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಇದು ಪಾವ್ ರೀ. ಈ ಪಾವು ಬೇಕ್ರಿ ಒಳಗೆ ಹೋದ್ ಕೇಳಿದ್ರೆ ಕೊಟ್ಟ ಕೊಡ್ತಾರೆ. ಇದೇ ಥರ ನೀವು ಪಾವನ ತಗೋರಿ. ಇಲ್ಲೇ ನೋಡ್ಬೋದು ಯಾವ ಥರ ಇರ್ತೈತಿ ಶೇಪ್ ಅಂತ ಹೇಳಿ. ಇದಿದ್ರೆ ಬೆಟರ್, ಇಲ್ಲ ರೌಂಡ್ ಶೇಪ್ ಇದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ವಡಾ ಬಿಡಾಕ ನಮ್ಗೆ ಬೇಕಾಗಿರುವಂಥದ್ದು ಕಡ್ಲಿ ಹಿಟ್ರಿ. ನಾನು ಇದು ಒಂದು 5 ಸ್ಪೂನಷ್ಟು ನಾನು ತೊಗೊಂಡೇನಿ ರೀ. ವಡಾಪಾವ್ ಮಾಡ್ಕೋಬೇಕಂತ ಹೇಳಿದ್ರೆ ನಾವು ಪೇಸ್ಟ್ನ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಬೇಕಾಗಿರುವಂಥದ್ದು ಪುದೀನ, ಇದು ಬಂದು ನಾನು ಒಂದು ಹಿಡಿಯಷ್ಟು ತೊಗೊಂಡೇನಿ ರೀ. ಆಮೇಲೆ ಕೊತ್ತಂಬರಿ, ಇದೂ ಒಂದು ಹಿಡಿಯಷ್ಟು ತೊಗೊಂಡೇನಿ. ಆಮೇಲೆ ಮೆಣಸಿನ್ಕಾಯಿ 5 ತೊಗೊಂಡೇನಿ. ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅನುಗುಣವಾಗಿ ನೀವು ಇದನ್ನು ತಗೊಳ್ರಿ. ಆಲೂಗಡ್ಡೆ ಬೋಂಡ ಮಾಡ್ಕೊಳಕ್ಕೆ ಬೇಕಾಗಿರುವಂಥ ಮಸಾಲೆ ಐಟಮ್ಸ್ ರೀ. 1 ಸ್ಪೂನಷ್ಟು ಅರಶಿನ, 1 ಸ್ಪೂನಷ್ಟು ಸಾಸ್ವೆ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಮನ್ಯಾಗ ನೀವೇ ಜಜ್ಕೊಂಡು ಮಾಡ್ತೀನಿ ಅಂದ್ರೂ ಮಾಡ್ಬೋದು. ನಾನು ಇದು ರೆಡಿ ತೊಗೊಂಡಿರುವಂಥದ್ದು ರೀ.
ಫಸ್ಟ್ ನಾವು ಪೇಸ್ಟ್ ರೆಡಿ ಮಾಡ್ಕೋಬೇಕು ಬ್ರೆಡ್ಗೆ ಹಚ್ಕೊಳಕ. ಅದಕ್ಕೆ ನಾನು ತಗೊಂಡಿರುವಂತಹ ಪುದೀನಾನ ಹಾಕ್ತೇನೆ ರೀ, ಕೊತ್ತಂಬರಿ ತೊಗೊತೇನೆ ರೀ, ಮೆಣಸಿನ್ಕಾಯಿ ತೊಗೋತೇನೆ ರೀ. ಈ ಕೊತ್ತಂಬರಿ ತೊಗೊಂಡಿರೋ ಗ್ಲಾಸ್ನ್ಯಾಗ ನಾನು ನೀರು ಹಾಕ್ಕೊತೀನಿ. ಆಲ್ಮೋಸ್ಟ್ ಆಲ್ ಇದನ್ನು ತೆಳುವಾಗಿ ಮಾಡ್ಕೊರಿ, ಗಟ್ಟಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈಗ ಮಿಕ್ಸಿಗೆ ಹಾಕೋತೀನಿ ರೀ. ನಮ್ಗೆ ಈ ಥರ ನೀರು ಥರ ಇರ್ಬೇಕು, ನಮ್ಗೆ ಜಾಸ್ತಿ ಗಟ್ಟಿ ಇರಬಾರ್ದು. ಅಂದ್ರೆ ಬ್ರೆಡ್ಗೆ ನಾವು ಮೇಲ್ಗಡೆ ಹಾಕ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಈಸಿ ಆಗುತ್ತೆ. ಈಗ ನೋಡ್ರಿ, ನಾನು ತೊಗೊಂಡಿರುವಂಥ ಆಲೂಗಡ್ಡೆ ಮೇಲೆ ಏನೈತಿ ಅದೆಲ್ಲ ಸಿಪ್ಪಿ ತೆಗ್ದೀನಿ. ಈಗ ನಾವು ಇದನ್ನು ಈ ಥರ ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರ್ ಮುಖಾಂತರ ನಾವು ಇದನ್ನು ಫೈನಾಗಿ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇದು ಎಷ್ಟು ನೀವು ಸಣ್ಣಗೆ ಮಾಡ್ಕೊತೀರಿ ಅಷ್ಟು ಒಳ್ಳೇದಿದು. ಒಂಚೂರು ಗಂಟು ಇಲ್ಲಾರ್ದಂಗೆ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಸ್ಮ್ಯಾಶರ್ ಇಲ್ಲ ಅಂತಂದ್ರೆ ನಾನು ಕೈ ಒಳಗೂ ನಾನು ಹೆಂಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ರೀ. ಈಗ ನೋಡ್ರಿ, ಈ ಥರ ಆಲೂಗಡ್ಡೆ ತೊಗೊಂಡು ನಾವು ಇದನ್ನು ಕೈ ಒಳಗೆ ಈ ಥರ ಹಿಸುಕ್ಕೋಬೋದು. ಎರಡೂ ಫೈನ್ ಆಗೇ ಬರ್ತೈತಿ, ಯಾವುದಿದ್ರೂ ಸೊ ಬೆಟರ್ ರೀ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ದಯವಿಟ್ಟು ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಈಗ ನನಗೆ ಸಪೋರ್ಟ್ ಮಾಡಿರಿ ಅಂತಲೂ ಸಹ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಆ್ಯಂಡ್ ವಿಡಿಯೋನ ಎಂಡ್ ತನಕ ನೋಡಿರಿ. ಸ್ಟ್ರೀಟ್ ಸ್ಟೈಲಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಮಾಡುವಂಥ ವಡಾಪಾವ್ನ ಮಿಸ್ ಮಾಡ್ದನ ಒಂದ್ಸತಿ ಮನ್ಯಾಗ ಮಾಡ್ಕೊಂಡು ನೀವು ತಿನ್ನಿರಿ, ಮನೇಲಿರೋರ್ಗೆ ಕೊಡ್ರಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಹೋಟೆಲ್ ಒಳಗೆ ಆಗಲಿ ಸ್ಟ್ರೀಟ್ ಒಳಗೆ ಹಾಕಿ ಮಾಡುವಂತಹ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನು ಸಹ ನಾನು ನಿಮ್ಗೆ ಕೊನೆಯಲ್ಲಿ ಹೇಳ್ಕೊಡ್ತೀನಿ ರೀ. ಈಗ ನೋಡ್ರಿ, ನಾವೀಗ ಏನು ಆಲೂಗಡ್ಡಿನ ಸ್ಮ್ಯಾಶ್ ಮಾಡಿಟ್ಕೊಂಡಿವಿ ಅದನ್ನು ನಾವು ಪಲ್ಯ ಥರ ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೆ ನಾನು ಇದನ್ನು ದೊಡ್ಡದೊಂದು ಈ ಥರ ಡಬ್ರಿ ತೊಗೊಂಡಿನಿ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ಅದನ್ನು ತೊಗೊಳ್ರಿ. ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ಒಂಚೂರು ಹೀಟ್ ಒಳಗೆ ಇಡ್ತೀನಿ ರೀ.
ಒಗ್ಗರಣೆಗೆ ರೀ 2 ಸ್ಪೂನಷ್ಟು ನಾನು ಎಣ್ಣೆನ ತಗೋತೀನಿ ರೀ.
ಈಗ ಎಣ್ಣೆ ಕಾದೈತ್ರಿ. ನಾ ಎಣ್ಣೆ ಕಾದಿರುವಂಥದ್ದಕ್ಕೆ ನಾನು ಸಾಸ್ವಿನ ಹಾಕೋತೀನಿ ರೀ. ಜೀರಿಗೆ ಒಂಚೂರು ಚಟಪಟ ಅಂತ ಹೇಳಿ ಅನ್ಬೇಕ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಹಾಕಾತೀನಿ ರೀ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ನಾನು ಸ್ವಲ್ಪ ಎಣ್ಣೆ ಒಳಗಿಷ್ಟು ಫ್ರೈ ಮಾಡ್ಕೊಳತ್ತೇನೆ ರೀ. ಆದಮೇಲೆ ಒಂದು ಸ್ಪೂನ ಅರಿಶಿನ ಹಾಕೊಳ್ತೀನಿ ರೀ. ಇದನ್ನಿಷ್ಟು ಕೈಯಾಡ್ಸ್ಕೋಬೇಕ್ರಿ. ಬೇಕಂದ್ರೆ ಇದಕ್ಕೆ ಕರಿಬೇವು ಹಾಕೋಬೋದು, ಬಟ್ ನಾನು ಕರಿಬೇವು ಟೇಸ್ಟ್ ಆಗಲ್ಲ ಅಂತ ಹೇಳಿ ನಾನು ಇದೇ ಥರ ಮಾಡ್ತೀನಿ, ನೀವು ಇದೇ ಥರ ಮಾಡಿರಿ. 1 ಸ್ಪೂನಷ್ಟು ಉಪ್ಪು ತೊಗೊಂಡೇನ್ರಿ. ನಾ ಉಪ್ಪು ಸ್ವಲ್ಪ ಜಾಸ್ತಿ ಹಾಕೋರಿ, ಯಾಕಂದ್ರೆ ಬ್ರೆಡ್ ಸಪ್ಪಗಿರುತ್ತಲ್ಲ ಅದಕ್ಕೆ. ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ರೀ.
ಹಿಂಗೆ ಮ್ಯಾಲೆ ಕೆಳಗೆ ಇದನ್ನ ಮಾಡ್ಕೋಬೇಕು. ಶುಂಠಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಕೊಡುತ್ರಿ ಇದು. ಇಷ್ಟು ಬಿಟ್ಟು ಇನ್ನೇನು ಹಾಕ್ಕೋಬೇಡ್ರಿ ಇದಕ್ಕೆ. ಒಂದು 2 ನಿಮಿಷ ಇದ್ರೊಳಗೆ ಒಂಚೂರು ಇದು ಎಲ್ಲ ಫುಲ್ಲು ಕೂಡ್ಕೋಬೇಕ್ರಿ. ಸೊ ಇದು ರೀ ನಮ್ಗೀಗ ಬೋಂಡ ಮಾಡಕ್ಕೆ ರೆಡಿ ಆಯಿತು. ಈಗ ನಾನು ಬ್ಯಾಟರ್ನ ರೆಡಿ ಮಾಡ್ಕೋಬೇಕು ಬೋಂಡ ಬಿಡಾಕ. ಈಗ ನಾನು 5 ಸ್ಪೂನಷ್ಟು ನಾನು ಹಸಿ ಕಡ್ಲೆಬೇಳೆ ಹಿಟ್ಟು ತೊಗೊಂಡಿನಿ. ಅಂತ ನಾನು ಒಂದು ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೋತೀನಿ ರೀ. ಈ ಅರಿಶಿನ ಹಾಕ್ಕೊಳ್ಳೋದ್ರಿಂದ ಬೋಂಡಾ ಕಲರ್ ಭಾಳ ಅಂದ್ರೆ ಭಾಳ ಚಂದ ಬರ್ತೈತ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ರಿ. ಆಮೇಲೆ ಬ್ಯಾಟರ್ ರೆಡಿ ಮಾಡೋಕೆ ನಿಮ್ಗೆ ಎಷ್ಟು ಕನ್ವೀನಿಯೆಂಟ್ ಆಗುತ್ತೋ ಅಷ್ಟು ನೀವು ನೀರನ್ನ ಸೇರಿಸ್ತಾ ಬರ್ರಿ. ಈ ಥರ ಒಂದು ಇದರಿಂದ ನಾನು ಕಲಿಸ್ತೇನೆ ರೀ. ಆಲ್ಮೋಸ್ಟ್ ಆಲ್ ಇದನ್ನು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾದ್ರೆ ನೀವು ನೀರ್ಗೆ ಮಾಡ್ಕೋರಿ, ಗಟ್ಟಿ ಹದಕ್ಕೆ ಮಾಡ್ಕೋಬ್ಯಾಡ್ರಿ. ಅದ್ರಾಗ ಡಿಪ್ ಆದ್ರೆ ಸಾಕು. ನೋಡ್ರಿ, ನಾನು ನಡಕ್ ನಡಕ್ ಹಿಂಗೆ ನೀರು ಸೇರಿಸ್ಕೊತೀನಿ. ನೀವು ಬೆಟರ್ ಹಿಂಗೆ ಮಾಡ್ಕೊಂಡ್ರೆ ಒಳ್ಳೇದು. ನೋಡ್ರಿ, ಈಗ ಬ್ಯಾಟರ್ ಅಳತಿ ಈ ಥರ ನೀರಂಗಿರ್ಬೇಕು, ಹಿಂಗಿದ್ರೆ ಇದು ಬೆಟರ್. ಈಗ ನಾನು ಬೋಂಡ ಮಾಡ್ಕೊಳಕ್ಕೆ ಈ ಥರ ಒಂದು ಬಾಳ್ಗೆ ತೊಗೊಂಡೇನ್ರಿ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಐತಿ ಅದು ತಗೋರಿ. ನಾನೀಗ ಗ್ಯಾಸ್ನ ಆನ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಆಲ್ ಇದನ್ನು ಹೈ ಫ್ಲೇಮ್ ಒಳಗೆ ಇಟ್ಕೊಳ್ರಿ. ಈಗ ಬೋಂಡ ಕರಿಯಕ್ಕೆ ನಾನು ಎಣ್ಣೆನ ಹಾಕೊಳತ್ತೀನಿ ರೀ. ನಿಮ್ಮ ಬಾಳ್ಗೆ ಫುಲ್ ಬೇಕು ಅಂದ್ರೆ ಹಾಕೋರಿ, ನಿಮ್ಗೆ ಹಾಫ್ ಬೇಕಂದ್ರೆ ಹಾಕೋರಿ. ನಿಮ್ಗೆ ಕರಿಯಕ್ಕೆ ಎಷ್ಟು ಕನ್ವೀನಿಯೆಂಟ್ ಆಗುತ್ತೆ ಅಷ್ಟು ಆಯಿಲ್ನ ಹಾಕ್ಕೊಳ್ರಿ. ಈಗ ನಮ್ಗೆ ಎಣ್ಣೆ ಕಾಯೋ ಮಟ್ಟ ನಾವೇನಿಲ್ಲ ಬೋಂಡ ಮಾಡಕ್ಕೆ ನಾವು ಆಲೂಗಡ್ಡಿನ ನಾವು ಇದನ್ನು ಮಾಡ್ಕೊಂಡಿದ್ವಲ್ರಿ, ಅದು ನಾವೀಗ ಉಂಡೆ ಆಕಾರದೊಳಗೆ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಮಾಡ್ಕೊಳ್ರಿ. ಇದನ್ನು ರೌಂಡ್ ಶೇಪ್ ಒಳಗೂ ಮಾಡ್ಕೋಬೋದು, ಆಮೇಲೆ ಚಪಾಟಿ ಆಕಾರದಾಗೂ ಮಾಡ್ಕೋಬೋದು. ನಾನು ಇದನ್ನು ರೌಂಡ್ ಶೇಪ್ ಒಳಗೆ ಮಾಡ್ಕೊಳತ್ತೀನಿ ರೀ. ನಾನು ತೊಗೊಂಡಿರೋಂಥದ್ದು 4 ಆಲೂಗಡ್ಡಿಗೆ ರೀ. 3 3 6 ಆಗ್ಯಾವ್ರಿ. ಬೋಂಡ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾ ಒಂದು ಟ್ರಿಕ್ಸ್ ಹೇಳಿದ್ನಲ್ಲ, ಫಸ್ಟ್ ಅದನ್ನು ಫಾಲೋ ಅಪ್ ಮಾಡಿರಿ, ನಿಮ್ಗೆ ಈಸಿ ಆಗುತ್ತೆ. ಆಮೇಲೆ ಮಿಕ್ಸಿ ಹಾಕ್ಕೊಳಕ್ಕೆ ಈ ಥರ ಬೆರಳು ಒಳಗಡೆ ಹಿಂಗೆ ಅಜ್ಜಿ ಇದನ್ನು ಹಿಂಗೆ ಬಿಡ್ತಾ ಬರ್ರಿ. ಇದಕ್ಕೆ ಸ್ಪೆಷಲ್ ಟ್ರಿಕ್ಸ್ ರೀ. ಸೊ ನೋಡ್ಬೋದಿಲ್ಲೇ ಯಾವ ಥರ ಬಂದೈತಿ ಅಂತ ಹೇಳಿ. ಓಕೆ ನೋಡ್ರಿ ಸ್ಟಾರ್ ವೀಕ್ಷಕರೇ, ಇದು ಈ ಆಕಾರದಾಗ ಬರ್ತೈತಿ. ಭಾಳ ತೆಳ್ಳಗೆ ಹಿಂಗೆ ಬರ್ತಾವ್ರಿ. ಫಸ್ಟ್ ನಾವು ಇದನ್ನ ನೀವು ಮಾಡಿ ಸೈಡ್ ಇಟ್ಕೋರಿ. ನಾವು ಮಿಕ್ಸಿ ಹಾಕೋಬೇಕಾದ್ರೆ ಇದು ಅಷ್ಟೊತ್ತಿಗೆ ಆರ್ತೈತ್ರಿ. ಇದ ಬಂದು ನಮ್ಗೆ ಇನ್ನೂ ಸ್ಪೆಷಲ್ ಟ್ರಿಕ್ಸ್, ಇದ್ರ ಜೊತೆ ಇನ್ನೂ ಐಟಮ್ಸ್ ಐತ್ರಿ. ಅದಕ್ಕೆ ಕೊನೆವರೆಗೂ ಈ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೂ ಅತಿ ಹೆಚ್ಚು ವಿಡಿಯೋ ಮಾಡ್ಬೇಕನ್ನೋದು ನನಗೆ ಸ್ಪೋರ್ಟಿನೆಸ್ ಬರುತ್ತೆ ರೀ. ಫುಲ್ಲು ಕೆಂಪಗಾಗೋ ಥರ ಹುರ್ಕೊಳ್ರಿ ಇದನ್ನ. ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಕೆಂಪು ಬಣ್ಣಕ್ಕಿದು ಬರ್ಬೇಕ್ರಿ. ಆದಷ್ಟು ನೀವು ಸ್ವಲ್ಪ ಹಿಟ್ಟು ಬಿಟ್ಕೋಬೇಕಾರ ಸ್ವಲ್ಪ ನೀರು ಥರ ಮಾಡ್ಕೊಳ್ರಿ.
ಆಲ್ರೆಡಿ ಕೆಂಪು ಬಣ್ಣಕ್ಕೆ ಬಂದೈತಿ. ನಾನು ಇದು ಒಂದು ಸಣ್ಣ ಪ್ಲೇಟ್ನಾಗ ಎತ್ತಿಟ್ಕೋತೀನಿ ರೀ. ವಿಡಿಯೋನ ಕೊನೆ ತನಕ ನೋಡ್ರಿ ಅಂತ ಪದೇ ಪದೇ ಹೇಳ್ತೀನಿ. ಈಗ ನಾವು ತಗೊಂಡು ಉಂಡೆ ಮಾಡ್ಕೊಂಡು ಇಟ್ಕೋರಿ ಅಂತ ನಾವು ಆಲೂಗಡ್ಡಿನ ಈ ಹಿಟ್ಟೊಳಗಡೆ ಡಿಪ್ ಮಾಡಬೇಕು. ಇದನ್ನ ನಾನು ಎರಡು ವೇ ಒಳಗೂ ಸಹಿತ ನಾನು ತಿಳಿಸ್ಕೊಡ್ತೇನೆ ರೀ. ಈಗ ಇಲ್ಲಿರುತ್ತಲ್ರಿ, ಈಗ ಇದನ್ನ ಈ ಥರ ನಾವು ಡಿಪ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಏನೂ ಮಾಡಂಗಿಲ್ಲ, ಇದನ್ನ ಹಿಂಗೆ ತಗೊಂಡು ಡೈರೆಕ್ಟಾಗಿ ಈ ಥರ ಬಿಡ್ಬೇಕ್ರಿ. ಸೊ ಇನ್ನೂ ಒಂದು ರೀತಿ ಅಂತ ಹೇಳಿದ್ನಲ್ರಿ, ಈ ಥರ ಒಂದು ರೌಂಡ್ಗಿರೋ ಸ್ಪೂನ್ನ ತಗೊಂಡು ಆವಾಗ ಇದಕ್ಕೆ ಹಾಕ್ಕೊಂಡು ಇಲ್ಲಿ ನೋಡ್ರಿ ಈ ಥರ ಮಾಡಿಕೊಂಡು ಸಹಿತ ನಾವು ಇದನ್ನ ಬಿಡ್ಬೋದು. ಇದು ಇನ್ನೂ ಟೇಸ್ಟ್ ಆಕೈತ್ರಿ. ಒಂದು ಸ್ವಲ್ಪ ಕೆಂಪಗಾಗೋ ತನಕ ಲೋ ಫ್ಲೇಮ್ನಾಗಿಟ್ಟು ಹುರ್ಕೊಳ್ರಿ. ನಾನು ಎರಡು ಮಾಡಿ ತೋರ್ಸಾತೇನ್ರಿ ಸದ್ಯಕ್ಕೆ ನಿಮಗೆ. ಸ್ನೇಹಿತರೆ, ಈಗ ನೋಡಬಹುದು ಎಷ್ಟು ಕೆಂಪಗ ಬಂದೈತಿ ಅಂದ್ರೆ ಹೇಳಿ. ಮ್ಯಾಲ್ಗಡೆ ಫುಲ್ ಕೆಂಪಗ ಬರ್ಬೇಕ್ರಿ. ಲೋ ಫ್ಲೇಮ್ನಾಗ ಇಟ್ಕೊಂಡು ಮಾಡ್ರಿ. ಇಲ್ಲಿ ನೋಡ್ರಿ, ಈ ಥರ ಈ ಆಕಾರದಾಗ ಇದು ಕೆಂಪಗ ಬರಬೇಕು. ಸೊ ನಮ್ಗೀಗಿದು ಕೆಂಪಗ ಬಂದೈತಿ. ನಾನು ಇವೆರಡೂ ಒಂದು ಪ್ಲೇಟ್ ಒಳಗೆ ತಗೋತೀನಿ ರೀ. ಓಕೆ, ನೋಡ್ಬೋದ್ರಿ ನನ್ನ ಸ್ಟಾರ್ ವೀಕ್ಷಕರೇ, ಈಗ ಇದು ಬಿಸಿ ಬಿಸಿ ಐತಿ. ಈ ಥರ ನಾನು ರೌಂಡ್ ಶೇಪ್ ಒಳಗೆ ಬೋಂಡ ಮಾಡ್ಕೊಂಡೇನಿ. ನಿಮ್ಗೆ ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಮಾಡ್ಕೊಳ್ರಿ. ಎಲ್ಲ ಪ್ರೀತಿಯ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ನಾನು ಹೇಳಿದ್ನೆಲ್ಲ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿ. ಇದ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್. ಎಲ್ಲರೂ ಸ್ಟ್ರೀಟ್ ಅವರು, ಆಮೇಲೆ ಹೊರಗಡೆ ವಡಾಪಾವ್ ಯಾರು ಮಾಡ್ತಾರ ಅವರು ಇದನ್ನ ಮಸಾಲೆ ಯೂಸ್ ಮಾಡೇ ಮಾಡ್ತಾರೆ. ನಾನು ಒಂದು 3 ಸ್ಪೂನಷ್ಟು ಶೇಂಗಾ ಕಾಳು ತೊಗೊಂಡಿನಿ, ಅಂದ್ರೆ ಕಡಲೆ ಬೀಜ ರೀ. 3 ಸ್ಪೂನ ಅಷ್ಟಷ್ಟು ನಾನು ಕೊಬ್ಬರಿನ ತುರಿದು ಇಟ್ಕೊಂಡೇನಿ ರೀ. ಎಷ್ಟು ಸೈಜ್ ಆದರೂ ಮಾಡ್ಕೋಬೋದು. ನಾ ಮತ್ತು ಇದು ಮಿಕ್ಸಿಗೆ ಹಾಕಕ್ಕೆ ಬೇಕಲ್ಲ, ಸಣ್ಣ ಸಣ್ಣ ಸೈಜು ತುರ್ಕೊಂಡೇನಿ ರೀ. ಖಾರದ್ದು ಪುಡಿ ತೊಗೊಂಡಿನಿ. ಇದ್ರ ರೀಪ್ಲೇಸ್ಗೆ ನೀವು ಒಣ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಆಗಿರಲಿ, ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರಲಿ, ಯಾವುದಾದ್ರೂ ತೊಗೋಬಹುದು. ಒಂದು 10 ಎಸಳಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡೀನಿ. ಈ ಬೆಳ್ಳುಳ್ಳಿ ಐತಲ್ರಿ, ಸ್ಪೆಷಲ್ ಆಗಿ ಇದ್ರ ಮೇಲ್ಗಡೆ ಇದು ಸಿಪ್ಪಿನ ತೆಗಿಬೇಡ್ರಿ. ಧನಿಯಾ ಪೌಡರ್ ಇದು ಬಂದು 1 ಸ್ಪೂನ್ ಅಳತಿಗೆ ತೊಗೊಂಡಿನಿ. ಇದು ದೋಸೆದ್ದು ತವಾ ತೊಗೊಂಡಿನಿ, ಪ್ಯಾನ್. ಅದು ಬಿಟ್ಟು ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೋ ಹಂಚಾರು ತೊಗೋಬೋದು. ಇದನ್ನ ನಾನೀಗ ಹೈ ಫ್ಲೇಮ್ ಒಳಗೆ ಇಟ್ಕೊಂಡೇನಿ ರೀ. ತವಾ ಕಾದಾದ್ಮೇಲೆ 1 ಸ್ಪೂನ್ಗಿಂತ ಅರ್ಧ ಸ್ಪೂನ್ ಅಷ್ಟು ನಾನು ಎಣ್ಣೆನ ಹಾಕೊಂಡೇನಿ ರೀ. ಅದಾದ್ಮೇಲೆ ತೊಗೊಂಡಿರೋಂಥ ಶೇಂಗಾ ಕಾಳನ್ನ ಇದ್ರಾಗ ಹುರ್ಕೋಬೇಕ್ರಿ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನ ಹಿಂಗೆ ಫ್ರೈ ಮಾಡ್ಕೊತಾ ಬರ್ರಿ. ಸ್ವಲ್ಪ ಕೆಂಪಗಾಗೋಂಗ ಹುರ್ಕೋಬೇಕ್ರಿ. ಈಗಿದು ಆಲ್ರೆಡಿ ಶೇಂಗಾ ಕಾಳು ಫುಲ್ಲು ಕೆಂಪಗೆ ಹುರಿದೈತಿ. ಬೆಳ್ಳುಳ್ಳಿನ ಹಾಕೋತೇನೆ ರೀ. ಓಕೆ, ಈಗ ಬೆಳ್ಳುಳ್ಳಿನೂ ಒಂಚೂರು ಅದ್ರೊಳಗಡೆ ಎಣ್ಣೆಯಾಗ ಸ್ವಲ್ಪ ಕೆಂಪಗಾಗುವಷ್ಟು ಫ್ರೈ ಆಗ್ಬೇಕ್ರಿ. ಇಲ್ಲಿ ಮ್ಯಾಗಿನ ಸಿಪ್ಪೆ ಏನೈತಲ್ಲ, ಇದೊಂದು ಸ್ವಲ್ಪ ಕೆಂಪು ಕೆಂಪಗಾದ್ರೆ ಸಾಕ್ರಿ.
ತೊಗೊಂಡಿರುವಂತಹ ಒಣ ಕೊಬ್ಬರಿ ರೀ ಇದು, ಇದಕ್ಕೆ ಹಾಕ್ಕೊಂತೀನಿ ನಾನು. ಆಮೇಲೆ ಈಗ ಒಣ ಕೊಬ್ಬರಿ ಹಾಕ್ತೀವಲ್ಲ, ಅವಾಗ ನೀವು ಗ್ಯಾಸ್ನ ಲೋ ಫ್ಲೇಮ್ ಮಾಡ್ಕೊರಿ. ಇದೇನು ಜಾಸ್ತಿ ಹೊತ್ತು ಇದ್ರಾಗ ಹುರಿಯೋದು ಬೇಡ, ಯಾಕಂದ್ರೆ ಆಲ್ರೆಡಿ ತವಾ ಕಾದು ಬಿಟ್ಟಿರ್ತೈತಿ, ಜಲ್ದಿನ ಇದು ಕೆಂಪಗಾಗ್ಬಿಡ್ತೈತಿ. ನೋಡ್ರಿ, ಆಲ್ರೆಡಿ ನಿಮ್ಗೆ ಕಾಣಿಸತೈತಿ ಕೆಂಪ್ ಕೆಂಪಗಾಗೈತಿ ಅಂತ ಹೇಳಿ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ ರೀ. ಲಾಸ್ಟಿಗೆ ಹಾಕ್ಬೇಕಾಗಿದ್ದ ಖಾರನ, ಯಾಕಂದ್ರ ಅದು ಫಸ್ಟಿಗೆ ಹಾಕ್ಬಿಟ್ರೆ ಮತ್ತೆ ಘಾಟ್ ಎದ್ದಂಗೆ ಆಕೈತಿ, ಆಮೇಲೆ ಜಾಸ್ತಿ ಕೆಂಪಾಗ್ಬಿಡ್ತೈತಿ. ಸೊ ಚಲೋ ಆಗಂಗಿಲ್ರಿ. ಅದಕ್ಕೆ ನೀವು ಒಂದು ಸ್ವಲ್ಪ ಈಗ ಹಾಕೊಳ್ಳೋದು ಬೆಟರ್ ರೀ. ಇದೇನು ಜಾಸ್ತಿ ಹೊತ್ತು ಕೈ ಆಡ್ಸೋದು ಬ್ಯಾಡ್ರಿ, ಆಲ್ರೆಡಿ ಅದ ತವಾ ಕಾದಿರ್ತೈತಿ. ನೋಡ್ರಿ, ನಾವು ಹುರ್ಕೊಂಡಿರುವಂತಹ ಮಸಾಲೆ ಇದು. ಇದನ್ನ ನೀವು ಮಿಸ್ ಮಾಡ್ದ ವಡಾಪಾವ್ಗೆ ರೆಡಿ ಮಾಡ್ಕೊರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಈಗಿದು ಸ್ವಲ್ಪ ಆರೈತ್ರಿ. ಆಮೇಲೆ ಬಜ್ಜಿ ಹಿಟ್ಟೇನು ಕಾಲಿಸ್ಕೊಂಡಿದ್ವಲ್ಲ ಅದು, ಆಮೇಲೆ 1 ಸ್ಪೂನಷ್ಟು ಧನಿಯಾ ಪುಡಿ. ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕೊಳ್ಳೋಣ್ರಿ. ಮಸಾಲೆನ ಹಾಕೊಳತ್ತೇನ್ರಿ. ಬಜ್ಜಿ ಹಿಟ್ಟಿಂದ ಮಾಡಿರುವಂಥದ್ದು ಬಂದು ಧನಿಯಾ ಪುಡಿ. ಇದಕ್ಕೇನು ಸಾಲ್ಟ್ ಗಿಲ್ಟ್ ಹಾಕೋಬೇಡ್ರಿ, ನಿಮಗೇನಾರ ಬೇಕು ಅಂತಂದ್ರೆ ಆ್ಯಡ್ ಮಾಡ್ಕೊಳ್ರಿ. ನೋಡ್ರಿ, ಈಗ ಈ ಥರ ಇದು ರೆಡಿ ಆಗೈತಿ. ಇದು ಅವರು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ವಡಾಪಾವ್ ಒಳಗೆ ಆ್ಯಡ್ ಮಾಡೋದು. ಇದನ್ನು ಮಾತ್ರ ತಪ್ಪದೆ ಮರೀದೆ ಮಾಡ್ಕೊಳ್ರಿ. ಇದನ್ನು ವಡಾಪಾವ್ ಒಳಗಡೆ ಅವರು ಮೆಣಸಿನ್ಕಾಯಿ ಮಾಡ್ತಾರಲ್ಲ, ಸೊ ಅದಕ್ಕೆ ನಾನು 2 ಮೆಣಸಿನ್ಕಾಯಿನ ನಾನು ತೊಗೊಂಡಿನಿ. ಈ ತುದಿನ ಮತ್ತು ಈ ತುದಿನ ಕಟ್ ಮಾಡ್ಕೊಳತ್ತೀನಿ ರೀ. ಸ್ಪೈಸಿ ತಿನ್ನೋರಿದ್ರೆ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಬ್ಯಾಡ್ರಿ, ಸ್ಕಿಪ್ ಮಾಡಿರಿ. ಮಧ್ಯೆ ಇದನ್ನು ನಾನು ಸೀಳ್ಕೊತೀನಿ. ಇಲ್ಲೈತಲ್ಲ ಈ ಬೀಜ ಬೇಕು ಅನ್ನೋರು ಇಟ್ಕೊಳ್ರಿ, ಬೇಡ ಅನ್ನೋರು ಅದನ್ನು ತೆಗೆದು ಹಾಕ್ರಿ. ಇದು ಬಂದು ಎಣ್ಣೆ ಒಳಗೂ ಫ್ರೈ ಮಾಡ್ಕೋಬೋದು, ಹಂಚ್ನ್ಯಾಗೂ ಮಾಡ್ಕೋಬೋದು. ನಾನು ಎಣ್ಣೆಯಾಗ ಮಾಡಲ್ಲ, ಯಾಕಂದ್ರೆ ಸಿಡಿದು ಬಿಡುತ್ತೆ, ಯಾಕಂದ್ರೆ ನಾ ಬೀಜ ತೆಗಿಯಲ್ಲ, ಅದಕ್ಕೆ ನಾನು ಒಂದು ಹಂಚಿನ್ಯಾಗ ಫ್ರೈ ಮಾಡ್ಕೋತೀನಿ ರೀ. ನಾನೀಗ 2 ಮೆಣಸಿನ್ಕಾಯಿನ ಹಂಚಿನ್ಯಾಗ ಹಾಕೀನಿ. ನಾನು ನಿಮ್ಗೆ 2 ಎಕ್ಸಾಂಪಲ್ ಮಾತ್ರ ತೋರ್ಸಾತ್ತೀನಿ ರೀ. ಇದು ಸ್ವಲ್ಪ ಕೆಂಪಗಾಗುವಷ್ಟು ಹುರ್ಕೋಬೇಕು. ಎಷ್ಟು ಸ್ಪೂನ್ ಅಳತಿ ಬೇಕು ಅಷ್ಟು ಹಾಕೋರಿ. ನಾನು ಸ್ವಲ್ಪ ಹಾಕ್ತೀನಿ. ಈಗ ಚಟಪಟ ಅಂತ ಸಿಡಿತೈತ್ರಿ ಈಗ ಅದು. ಸೊ ನೋಡ್ರಿ, ಒಳಗಿರೋದೆಲ್ಲ ಎಣ್ಣೆ ಇಲ್ಲ ಅಂದ್ರೆ ಇಷ್ಟು ಇದು ಸಿಡಿ ಆತೈತಿ. ಸೊ ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಈ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಸೊ ಓಕೆ ನೋಡ್ರಿ ಸ್ನೇಹಿತರೆ, ಈ ಥರ ನಾನು ಪಾವನ ತೊಗೊಂಡಿನಿ. ಇದನ್ನು ಈಗ ಮಧ್ಯ ಹಿಂಗೆ ಕಟ್ ಮಾಡ್ತೇನೆ ರೀ. ನೋಡ್ರಿ, 2 ಮಾಡ್ಕೊಂಡೇನ್ರಿ. ಈಗ ಇದನ್ನು ಮೆಣಸಿನ್ಕಾಯಿ ಕರ್ಕೊಂಡಿದ್ನಲ್ಲ, ಅದಕ್ಕೆ ಇದು ಹಂಚಿನ್ಯಾಗ ನಾನು ಈ ಪಾವನ ಹಿಂಗೆ ಹಾಕ್ತೇನೆ ರೀ. ಇಲ್ಲಿ ನೋಡ್ರಿ, ಹಿಂಗೆ ಸ್ಟೇಟೇ ಇಡ್ತೀನಿ ನಾನು. ಇದನ್ನೇನು ಮೇಲೆ ಕೆಳಗೆ ಮಾಡಲ್ಲ, ಬೇಕಂದ್ರೆ ಇದನ್ನ ಅಗ್ಲ ಮಾಡಿನೂ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದಕ್ಕೆ ನೀವು ತುಪ್ಪ ಬೇಕಂದ್ರೂ ತುಪ್ಪ ಹಾಕೋರಿ, ಬೇಡಪ್ಪ ಬಟರ್ ಐತಿ ಅಂತಂದ್ರೂ ಅದನ್ನು ಹಾಕ್ಕೊಳ್ರಿ. ಈಗ ನಾನು ಇದಕ್ಕೆ ಒಂಚೂರು ತುಪ್ಪನ ಹಾಕೋತೀನಿ ರೀ. ಇಷ್ಟು ತುಪ್ಪ ತೊಗೊಂಡೇನಿ ರೀ, ಮ್ಯಾಲೆ ಹಿಂಗೆ ಒರೆಸ್ತೇನೆ ನಾನು.
ಸೊ ನೋಡ್ರಿ, ಇದೇನು ಜಾಸ್ತಿ ಕಾಯೋದು ಬ್ಯಾಡ್ರಿ. ಆಯಿತು, ನಾ ಇದನ್ನು ತಕ್ಕೊಂತೀನಿ ರೀ. ನೋಡ್ರಿ ಸ್ನೇಹಿತರೆ, ಇಷ್ಟು ನಾನು ಇದನ್ನು ಫ್ರೈ ಮಾಡ್ಕೊಂಡು ನಾವಿದು ಒಳಗಡೆ ಹೆಂಗೆ ಫಿಲ್ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಎರಡು ಬನ್ನನ್ನ ನಾನೀಗ ಕಟ್ ಮಾಡಿ ಅಗ್ಲ ಮಾಡಿ ಇಟ್ಕೊಂಡೇನ್ರಿ. ಮೇಲ್ಗಡೆ ಹಿಂಗೆ ಡುಮ್ ಶೇಪ್ ಇರುತ್ತಲ್ಲ, ಅದಕ್ಕೆ ನೀವು ಹಚ್ಕೋಬೇಡ್ರಿ. ಈಗ ನಾ ಮಾಡ್ಕೊಂಡಿರುವಂತಹ ಪುದೀನದ್ದು ಪೇಸ್ಟ್ ಈ ಥರ ನಾವು ಹಾಕೋಬೇಕ್ರಿ. ನಿಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ಹಾಕೋರಿ. ಅದಕ್ಕೆ ನಾನು ಇದನ್ನು ನೀರಿಗೆ ಮಾಡ್ಕೊಳ್ರಿ ಅಂತಂದು ನಾನು ಹೇಳೇನ್ರಿ. ಬೋಂಡ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಿಂಗೆ ಇಡ್ತೇನೆ ರೀ. ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ನಾವು ಹಿಂಗೆ ಮೇಲ್ಗಡೆ ಉದುರಿಸ್ಕೋಬೇಕ್ರಿ. ಕೈಯಿಂದನೂ ನಾವು ಹಾಕೋಬೋದ್ರಿ. ಇಲ್ಲೇ ಈ ಥರ ಹಾಕೋಬೋದು. ಈಗ ಮೆಣಸಿನ್ಕಾಯಿ ಏನಿರುತ್ತೆ ಅದನ್ನು ಇಲ್ಲೇ ಮ್ಯಾಲೆ ಇಡ್ಬೇಕ್ರಿ. ಇಲ್ಲ ಸೈಡ್ ಆದರೂ ತಿನ್ನಂಗಿದ್ರೆ ಅವ್ರ ಕೈಯಾಗಾರ ಕೊಡ್ರಿ. ಇದು ಸ್ಟ್ರೀಟ್ ಸ್ಟೈಲಲ್ಲಿ ರೆಡಿ ಆಗಿರುವಂತಹ ವಡಾಪಾವ್ ರೆಡಿ ಆಗೈತ್ರಿ, ನೋಡ್ಬಹುದ್ರಿ. ನೋಡ್ರಿ, ಇದನ್ನ ಇರುತ್ತಲ್ಲ, ನೀವು ಇದನ್ನ ಮುರಿದರ ಹಿಂಗೆ ಮ್ಯಾಲೆ ಇಟ್ಕೋಬೋದು. ಯಾಕಂದ್ರೆ ವಡ ದೊಡ್ಡದಾಗೈತಿ, ಬನ್ನ ಚಿಕ್ಕದಲ್ಲ. ನೋಡ್ಬೋದ್ರಿ, ಇದು ಇಷ್ಟು ನೀಟಾಗಿ ಬಂದೈತ್ರಿ.
ಓಕೆ, ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ ಬಂದು ವಡಾಪಾವು ಸ್ಟ್ರೀಟ್ ಸ್ಟೈಲಲ್ಲಿ ಮಾಡುವಂಥದ್ದು. ಮನೇಲೇ ಮಾಡಬಹುದು. ಎಷ್ಟು ಟೇಸ್ಟ್ ಆಗಿರುತ್ತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತ್ರಿ. ಮನೇಲೇ ಮಾಡ್ಕೊಂಡು ತಿನ್ನೋದನ್ನ ಮರಿಬೇಡ್ರಿ. ಆ್ಯಂಡ್ ಟೇಸ್ಟ್ ಹೆಂಗಿತ್ತಂತನೂ ಕಮೆಂಟ್ ಮಾಡಿ ತಿಳಿಸ್ರಿ. ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನನ್ಗೆ ಸಪೋರ್ಟ್ ಮಾಡಿರಿ. ಆ್ಯಂಡ್ ಹೊಸಬ್ರೆಲ್ಲ ನನ್ಗೆ ದಿನದಿಂದ ದಿನಕ್ಕೆ ಸಪೋರ್ಟ್ ಮಾಡ್ತಿದ್ರೆ ಅವ್ರಿಗೆಲ್ಲ ನನ್ನ ಕಡೆಯಿಂದ ಮನಸ್ಪೂರ್ವಕ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಿದ್ದೀನಿ. Okay, bye bye, see you, love you all.